ಇಂಥ ಟೀಮ್ನ ಇಟ್ಕೊಂಡು ಕಪ್ ಗೆಲ್ಲೋದಲ್ಲ, ಕನಿಷ್ಠ ಕ್ವಾಲಿಫೈಗೂ ಹೋಗೋಕ್ಕಾಗಲ್ಲ ಗುರು ಅಂತ ಯಾರ್ಯಾರಿಗೆ ಅನ್ನಿಸ್ತಾ ಇದೆ, ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಈ ಒಂದು ಟೀಮು ಇಟ್ಕೊಂಡು ನಾನು ಹೇಳಿದ್ನಲ್ಲ ಆಗಲೇ, ಕಪ್ ಗೆಲ್ಲೋದಲ್ಲ ಕ್ವಾಲಿಫೈಗೂ ಹೋಗೋಕ್ಕಾಗಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕಪ್ಪ ಅಂತಂದರೆ ನಮ್ಮ ಟೀಮ್ದು ಬೌಲಿಂಗ್ ಚೆನ್ನಾಗಿದ್ದಾಗ ಬ್ಯಾಟಿಂಗ್ ಚೆನ್ನಾಗಿರಲ್ಲ, ಬ್ಯಾಟಿಂಗ್ ಚೆನ್ನಾಗಿದ್ದಾಗ ಬೌಲಿಂಗ್ ಚೆನ್ನಾಗಿರಲ್ಲ. ಇವೆರಡು ಚೆನ್ನಾಗಿ ಆಗ್ತಿರೋ ಟೈಮಲ್ಲೇ ನಾವು ಈ ಒಂದು ಟೂರ್ನಿಂದ ಹೊರಗೆ ಹೋಗಿರ್ತೀವಿ, ಇಲ್ಲ ಅದೃಷ್ಟ ಕೈ ಕೊಡುತ್ತೆ ನಮಗೆ ಅವತ್ತು. ಸೊ ಈ ಟೂರ್ನಿ ಅಂತಲ್ಲ, ಪ್ರತಿ ಟೂರ್ನಿಲಿ ನಮ್ಮದು ಬೌಲಿಂಗೇ ವೀಕು ಬೌಲಿಂಗೇ ವೀಕ್ ಅಂತ ಅನ್ಕೋತಿರ್ತೀವಿ. ಬಟ್ ಆ ಟೂರ್ನಿಗಳೆಲ್ಲ ನೀವು ಅಬ್ಸರ್ವ್ ಮಾಡಿದ್ರೆ ನಮ್ಮದು ಬೌಲಿಂಗ್ ಯಾವಾಗ ಚೆನ್ನಾಗಿರುತ್ತೋ ಅವತ್ತೇ ನಮ್ಮದು ಬ್ಯಾಟಿಂಗು ಸಹ ವೀಕ್ ಆಗಿರುತ್ತೆ. ಸೊ ಇಂಥ ಒಂದು ಟೀಮ್ನ ಇಟ್ಕೊಂಡು ನಾವು ಪ್ರತಿ ಸಲ ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ ಹೇಳ್ತಾ ಇದ್ದರೆ ಪಾಪ ಅವರು ಎಲ್ಲಿಂದ ಅಂತ ಗೆಲ್ತಾರೆ. 180ನ್ನ ಇವರು ಡಿಫೆಂಡು ಮಾಡೋಕ್ಕಾಗಲ್ಲ, ಚೇಸು ಮಾಡೋಕ್ಕಾಗಲ್ಲ. ಆಮೇಲೆ ಪಾಪ ನಮ್ಮ ಟೀಮಲ್ಲಿ ಆಡೋ ಒಬ್ಬೇ ಒಬ್ಬ ಪ್ಲೇಯರು virat Kohli, ಅದು ಈ ಸೀಸನಲ್ಲಿ ಅವನು ಹಂಗೋ ಹಿಂಗೋ ಹೆಂಗೋ ಮಾಡಿ 50+ ಹೊಡಿತಾ ಇದ್ದ. ಅದರಲ್ಲಿ ಎಲ್ಲರೂ ಬಂದ್ಬಿಟ್ಟು ಸ್ಟ್ರೈಕ್ ರೇಟ್ ಇಲ್ಲ, ಸ್ಟ್ರೈಕ್ ರೇಟ್ ಇಲ್ಲ, ಇವನು ಹೆವಿ ಬಾಲ್ ತಿಂದ್ಬಿಟ್ಟ ಅಂತ ಉರ್ಸಿ ಉರ್ಸಿ ಇವತ್ತು ಅವನು ಆಡ್ಲಾರ್ದಂಗೆ ಮಾಡಿಬಿಟ್ರು. ಸೊ ಬರೀ RCB team ಅಂತಲ್ಲ, ಇಡೀ ಇಂಡಿಯಾ ಟೀಮಲ್ಲೇ ತೊಗೊಳ್ಳಿ, ನಮ್ಮ ಕೊಹ್ಲಿ ಬಂದು ಏನು ಒಂದು ಸ್ಟೈಲಲ್ಲಿ ಆಡ್ತಾರಲ್ಲ, ಅವ್ರ ಪಾಡಿಗೆ ಅವ್ರನ್ನ ಆಡೋಕ್ಕೆ ಬಿಟ್ಟರೆ ಅವ್ರಿಗೂ ಒಳ್ಳೆಯದು, ಟೀಮ್ಗೂ ಒಳ್ಳೆಯದು. ಸೊ ವರ್ಲ್ಡ್ ಕಪ್ಪಲ್ಲೂ ನಾವು ನೋಡ್ಕೊಂಡು ಬರ್ತಾಯಿದ್ವಿ, ಸ್ಟ್ರೈಕ್ ರೇಟ್ ಚೆನ್ನಾಗಿಲ್ಲ, ಸ್ಟ್ರೈಕ್ ರೇಟ್ ಚೆನ್ನಾಗಿಲ್ಲ ಅಂತಲೇ ಹೇಳ್ತಾಯಿದ್ರು. ಸೊ ಈ ಒಂದು IPLನಲ್ಲೂ ಶುರು ಮಾಡ್ಕೊಂಬಿಟ್ಟಿದ್ದಾರೆ. ಅದೇನಪ್ಪ ಅಂತಂದರೆ ಕೊಹ್ಲಿದು ಸ್ಟ್ರೈಕ್ ರೇಟ್ ಇಲ್ಲ ಅಂತೇಳಿ. ಅಪ್ಪ ಪುಣ್ಯಾತ್ಮರ, ಬ್ಯಾಟ್ಸ್ಮನ್ ಅಂತ ಒಂದು ಟೀಮಲ್ಲಿ ಇರ್ತಾರಂದರೆ ಅದು ಬರೀ ಒಬ್ಬನೇ ಒಬ್ಬ ಪ್ಲೇಯರ್ ಇರಲ್ಲ, ಅದು virat Kohli ಆಗಿರಲ್ಲ, ಬಾಕಿ ಪ್ಲೇಯರ್ಸ್ ಇರ್ತಾರೆ. virat Kohli ಬಂದು ಬೇಗ ಏನಾದರೂ ಔಟ್ ಆದರೆ ದಪ ದಪ ಅಂತ ಎಲ್ಲರೂ ಔಟ್ ಆಗ್ತಾರೆ. ಅವ್ನ ಪಾಡಿಗೆ ಅವ್ನಿಗೆ ಆಡೋಕೆ ಬಿಡಿ. ಹಾಗೆ ಬೌಲಿಂಗ್ ಬಗ್ಗೆ ತಲೆ ಕೆಡಿಸ್ಕೊಳ್ರಪ್ಪ, ಎಷ್ಟು ಮ್ಯಾಚು ಅಂತ ಬರೀ ಬ್ಯಾಟಿಂಗಿಂದ ಗೆಲ್ಲಕ್ಕಾಗುತ್ತೆ. ಆಮೇಲೆ ಬ್ಯಾಟ್ಸ್ಮನ್ ಯಾರ್ಯಾರು ಫಾರ್ಮರ್ಲಿಲ್ಲ, ದಯವಿಟ್ಟು ಅವ್ರನ್ನ ಬಿಟ್ಟು ಬೇರೆಯವ್ರನ್ನ ಆಡ್ಸೋದು ಕಲಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮೊಂದು ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ RCB for ever.